ಒಂದು ಜೀವನವನ್ನು ಕೇವಲ ಒಂದು ವ್ಯಾಪಾರವಾಗಿ ನೋಡುತ್ತಿದ್ದ. ಲಾಭನಷ್ಟದ ಲೆಕ್ಕದ ಪುಸ್ತಕದಲ್ಲಿ ಪ್ರೀತಿ ಮತ್ತು ಕರುಣೆಗೆ ಜಾಗವಿರಲಿಲ್ಲ. ಹಣದಿಂದ ಏನನ್ನೂ ಸಾಧಿಸಬಹುದು ಎಂಬ ಅಹಂಕಾರವು ಅವನ ತಲೆಯ ಮೇಲೆ ಕಿರೀಟದಂತೆ ಇತ್ತು. ಸ್ವಂತ ರಕ್ತಸಂಬಂಧಿಗಳನ್ನು ಕೂಡ ಅವನು ಕೇವಲ ಭಾರವೆಂದು ಭಾವಿಸಿದನು. ಸಹಾಯ ಕೇಳಿ ಬರುವವರ ಚಾಚಿದ ಕೈಗಳನ್ನು ಅವನು ತಿರಸ್ಕಾರದಿಂದ ತಳ್ಳಿಹಾಕಿದನು. ನನ್ನದು ಎಲ್ಲವೂ ನನಗೇ ಸೇರಿದ್ದು ಎಂಬ ಚಿಂತನೆಯ ಹೊರತು ಬೇರೇನೂ ಆ ಮನಸ್ಸಿನಲ್ಲಿ ಇರಲಿಲ್ಲ. ಅವನು ನಿರ್ಮಿಸಿದ್ದು ಕೇವಲ ಒಂದು ದೊಡ್ಡ ಬಂಗಲೆಯಾಗಿರಲಿಲ್ಲ, ಬದಲಿಗೆ ಅದು ಅಹಂಕಾರದ ಒಂದು ಕೋಟೆಯಾಗಿತ್ತು. ಅದರೊಳಗೆ ಅವನು ಸ್ವಯಂ ಘೋಷಿತ ರಾಜನಾಗಿ ಮೆರೆದನು. ಆದರೆ ವಿಧಿಯ ತೀರ್ಪು ಬಂದಾಗ ಆ ಸಾಮ್ರಾಜ್ಯವು ಇಸ್ಪಿಟ್ ಎಲೆಗಳ ಮನೆಯಂತೆ ಕುಸಿದುಬಿಟ್ಟು. ನಿನ್ನೆಯವರೆಗೂ ಎಲ್ಲರನ್ನೂ ತಿರಸ್ಕರಿಸಿ ತಳ್ಳಿದ ಆ ದೊಡ್ಡ ಮನುಷ್ಯ ಇಂದು ಕೇವಲ ಒಂದು ಮೂಕ ಸಾಕ್ಷಿಯಾಗಿ ಮಾರ್ಪಟ್ಟಿದ್ದಾನೆ. ಸ್ವಂತ ದೇಹದಿಂದ ಬೇರ್ಪಟ್ಟು ವಾತಾವರಣದಲ್ಲಿ ತೇಲಾಡುತ್ತಿರುವ ಒಂದು ಆತ್ಮ. ಕಣ್ಣಿದೆ, ಸುತ್ತ ನಡೆಯುವ ಎಲ್ಲವನ್ನೂ ಸ್ಪಷ್ಟವಾಗಿ ಕಾಣಬಹುದು. ಪ್ರೀತಿಪಾತ್ರರ ಅಳುವನ್ನು, ಶತ್ರುಗಳ ಮೌನವನ್ನು ಕೇಳಬಹುದು. ಆದರೆ ಒಂದು ಕ್ಷಣವೂ ಪ್ರತಿಕ್ರಿಯಿಸಲು, ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳಲು ಅಥವಾ ಒಂದು ನಿಮಿಷ ಹಿಂದಕ್ಕೆ ಹೋಗಲು ಸಾಧ್ಯವಿಲ್ಲ. ಸರಿಪಡಿಸಲಾಗದ ತಪ್ಪುಗಳ ಭಾರವನ್ನು ಹೊತ್ತು ತನ್ನದೇ ಅಂತ್ಯಸಂಸ್ಕಾರದ ವಿಧಿಗಳನ್ನು ನೋಡಬೇಕಾದ ಆತ್ಮದ ನೋವಿನ ಅನುಭವವಿದು. ದೃಶ್ಯ 1. ಅಂತಿಮ ತೀರ್ಪು. ಬೆಂಗಳೂರಿನ ಮಹಾನಗರದ ನಿವಾಸ. ಬೆಂಗಳೂರು ಮಹಾನಗರದ ನಿವಾಸ. ಬೆಂಗಳೂರು ಹೊರವಲಯದಲ್ಲಿರುವ ಆ ವಿಶಾಲವಾದ ಮಲಗುವ ಕೋಣೆಯಲ್ಲಿ ಸಾವಿನ ತಂಪು ಹರಡಲಾರಂಭಿಸಿತು. ಆಮದು ಮಾಡಿಕೊಂಡ ಏರ್ ಕಂಡೀಷನರ್ನ ಮೃದುವಾದ ಗುನುಗು ಮತ್ತು ಜೀವ ಉಳಿಸುವ ಸಾಧನಗಳ ಲಯಬದ್ಧ ಶಬ್ದ ಮಾತ್ರ ಅಲ್ಲಿ ಕೇಳುತ್ತಿತ್ತು. ಕೋಣೆಯ ವೆಲ್ವೆಟ್ ಪರದೆಗಳ ಮೂಲಕ ಸೋಸಿ ಬರುತ್ತಿದ್ದ ಸೂರ್ಯನ ಬೆಳಕು ಕೂಡ ಅಲ್ಲಿ ಮಸುಕಾದಂತೆ ಭಾಸವಾಗುತ್ತಿತ್ತು. ಇದ್ದಕ್ಕಿದ್ದಂತೆ ಕೋಣೆಯ ಮೌನವನ್ನು ಕ್ಷಿಧಿಸರಿಸುತ್ತಾ ಕಾರ್ಡಿಯಾಕ್ ಮಾನಿಟರ್ನಿಂದ ಒಂದು ಉದ್ದವಾದ ಬೀಪ್ ಶಬ್ದ ಹೊರಹೊಮ್ಮಿತು. ಅದು ಎಚ್ಚರಿಕೆಯಾಗಿರಲಿಲ್ಲ, ಬದಲಿಗೆ ಅದು ಅಂತಿಮ ತೀರ್ಪಾಗಿತ್ತು. ವೈದ್ಯರು ನಿಧಾನವಾಗಿ ಸ್ಟೆಥೋಸ್ಕೋಪನ್ನು ಕಿವಿಯಿಂದ ತೆಗೆದು ಕುತ್ತಿಗೆಗೆ ಇಳಿಸಿದರು. ಅವರ ಮುಖದಲ್ಲಿ ನಿರ್ಲಿಪ್ತತೆ ಇತ್ತು. ಇದು ಕೇವಲ ಒಂದು ದಿನಚರಿಯ ಭಾಗವಾಗಿತ್ತು. ಅವರು ಮಣಿಕಟ್ಟಿನ ಮೇಲಿನ ಚಿನ್ನದ ವಾಚನ್ನು ನೋಡಿ ಸಮಯವನ್ನು ದಾಖಲಿಸಿದರು. ನಂತರ ಸುತ್ತಲೂ ನಿರೀಕ್ಷೆಯಿಂದ ಮತ್ತು ಭಯದಿಂದ ನಿಂತಿದ್ದವರ ಕಡೆಗೆ ನೋಡಿ ನಿಧಾನವಾದ ಆದರೆ ದೃಢವಾದ ಧ್ವನಿಯಲ್ಲಿ ಹೇಳಿದರು, ಕ್ಷಮಿಸಿ, ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಇನ್ನೂ ಏನೂ ಉಳಿದಿಲ್ಲ. ಆ ಮಾತುಗಳು ಆ ಐಶ್ವರ್ಯಾಮಿ ಕೋಣೆಯ ಗೋಡೆಗಳಿಗೆ ತಾಗಿ ಪ್ರತಿಧ್ವನಿಸಿದವು. ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಸಾಮೂಹಿಕ ಅಳುವಿನ ಶಬ್ದ ಕೇಳಿಬಂತು. ಹೆಂಡತಿ ಎದೆ ಬಡಿದುಕೊಂಡು ಹಾಸಿಗೆಯ ಮೇಲೆ ಬಿದ್ದಳು. ಮಕ್ಕಳು ದಿಗ್ಭ್ರಾಂತರಾಗಿ ನಿಂತರು.
ಆದರೆ ಸೀಲಿಂಗ್ಗೆ ಅಂಟಿಕೊಂಡು ಅದೃಶ್ಯನಾಗಿ ಎಲ್ಲವನ್ನೂ ನೋಡುತ್ತಿದ್ದ ಆತ್ಮಕ್ಕೆ ಈ ದೃಶ್ಯಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಒಂದು ಭ್ರಮೆಯಲ್ಲಿರುವಂತೆ ಅವನು ಕೆಳಗೆ ನೋಡಿದನು. ಅಲ್ಲೇ ಮಲಗಿರುವರು ಯಾರು? ನಾನೇನಾ? ಹಾಸಿಗೆಯ ಮೇಲೆ, ರೇಷ್ಮೆ ಹಾಸಿಗೆಯ ಮೇಲೆ ನಿಶ್ಚಲವಾಗಿ ಮಲಗಿದ್ದ ತನ್ನದೇ ದೇಹವನ್ನು ಅವನು ನೋಡಿದನು. ಕಣ್ಣುಗಳು ಅರ್ಧ ತೆರೆದಿದ್ದವು. ಯಾವಾಗಲೂ ಇತರರನ್ನು ಹೆದರಿಸುತ್ತಿದ್ದ ಆ ಮುಖದ ಗಾಂಭೀರ್ಯವು ಸತ್ತ ನಂತರವೂ ಮಾಸಿಲ್ಲ. ಇಲ್ಲ, ಇದು
ನಿಜವಲ್ಲ, ನನಗೆ ಸಾಯಲು ಸಾಧ್ಯವಿಲ್ಲ. ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ ನಾನು, ನನ್ನ ಸಂಗೀತ ಯೋಜನೆಗಳು, ನನ್ನ ವ್ಯಾಪಾರ ಎಲ್ಲವೂ ಬಾಕಿಯಿದೆ. ಅವನು ಕೆಳಗೆ ಧಾವಿಸಿದನು, ತನ್ನ ದೇಹದೊಳಗೆ ಮರಳಿ ಪ್ರವೇಶಿಸಲು ತವಕಿಸಿದನು. ಆದರೆ ನೀರಿನನ್ನೇ ತೇಲುವ ಗಾಳಿ ತುಂಬಿದ ಬಲೂನ್ನಂತೆ ಅವನು ಆ ದೇಹದೊಂದಿಗೆ ಸೇರಲು ಸಾಧ್ಯವಾಗಲಿಲ್ಲ. ಭಯದಿಂದ ತನ್ನ ಕೈಗಳನ್ನು ನೋಡಿದನು. ಅವುಗಳಿಗೆ ವಿಚಿತ್ರವಾದ ಪಾರದರ್ಶಕತೆ ಇತ್ತು. ಹಾಸಿಗೆಯ ಬಳಿ ಅಳುತ್ತಿದ್ದ ಹೆಂಡತಿಯ ಭುಜದ ಮೇಲೆ ಸಮಾಧಾನ ಹೇಳುವಂತೆ ಅವನು ಕೈ ಇಟ್ಟನು. ಅಳಬೇಡ, ನಾನು ಇಲ್ಲೇ ಇದ್ದೇನೆ ಎಂದು ಕೂಗಿ ಹೇಳಿದನು. ಆದರೆ ಆ ಕೈಗಳು ಅವಳ ಸ್ಪರ್ಶವನ್ನು ನೀಡದೆ ಗಾಳಿಯ ಮೂಲಕ ಹಾದುಹೋದವು. ಯಾರಿಗೂ ಅವನ ಧ್ವನಿ ಕೇಳಿಸಲಿಲ್ಲ. ಯಾರೂ ಅವನ ಉಪಸ್ಥಿತಿಯನ್ನು ಅರಿತುಕೊಳ್ಳಲಿಲ್ಲ. ತಾನು ಈಗ ಕೇವಲ ಗಾಳಿ ಮಾತ್ರ ಎಂಬ ಸತ್ಯವು ಅವನನ್ನು ದಿಗ್ಭ್ರಮೆಗೊಳಿಸಿತು. ಕೋಣೆಯ ಮೂಲೆಯಲ್ಲಿರುವ ಮೇಜಿನ ಮೇಲೆ ಅವನ ಕಣ್ಣುಗಳು ನಿಂತವು. ಅಲ್ಲಿ ಅವನ ಚೆಕ್ಬುಕ್, ಲಾಕರ್ ಕೀ ಮತ್ತು ಪ್ರೀತಿಯ ಕಾರಿನ ರಿಮೋಟ್ ಇತ್ತು. ಕಪಾಟು ತುಂಬಾ ಹಣದ ಕಂತೆಗಳಿದ್ದವು. ಆದರೆ ಅವುಗಳಲ್ಲಿ ಯಾವುದನ್ನೂ ಮುಟ್ಟುವ ಹಕ್ಕು ಇನ್ನೂ ತನಗೆ ಇಲ್ಲ. ನಿನ್ನೆಯವರೆಗೂ ನಾನು ಆಜ್ಞಾಪಿಸಿದರೆ ಲೋಕವೇ ನಡುಗುತ್ತಿತ್ತು. ಇಂದು ನನ್ನ ಸ್ವಂತ ಹೆಂಡತಿಗೂ ನನ್ನ ಧ್ವನಿ ಕೇಳಿಸುತ್ತಿಲ್ಲ ಎಂದು ಅವನು ತನ್ನೊಂದಿಗೆ ಹೇಳಿಕೊಂಡನು. ಬದುಕಿದ್ದಾಗ ಅಹಂಕಾರದಿಂದ ತಾನು ಕಟ್ಟಿದ ಈ ಮನೆಯು ಈಗ ತನಗೆ ಅಪರಿಚಿತ ಸ್ಥಳವಾಗಿ ಮಾರ್ಪಟ್ಟಿತ್ತು. ತಾನು ಸಂಪಾದಿಸಿದ ಆಸ್ತಿಗಳು ಅಲ್ಲೇ ಇವೆ, ಆದರೆ ತಾನು ಮಾತ್ರ ಹೊರಗೆ ಉಳಿದಿದ್ದೇನೆ. ಸಂಪತ್ತು ಮತ್ತು ಅಧಿಕಾರವು ಸಾವಿನ ಸತ್ಯದ ಮುಂದೆ ಎಷ್ಟು ನಿಸ್ಸಾರ ಎಂದು ಆ ಕ್ಷಣದಲ್ಲಿ ಅವನು ಅರಿತುಕೊಳ್ಳಲಾರಂಭಿಸಿದನು. ದೃಶ್ಯ 2. ಮಗನ ವ್ಯಾಪಾರ ಮನೋಭಾವ. ಮಂಗಳೂರಿನ ಮನೆ. ಮಂಗಳೂರಿನ ನಿವಾಸ. ಮೃತದೇಹವನ್ನು ಮಲಗುವ ಕೋಣೆಯಿಂದ ಕೆಳಗಿನ ವಿಶಾಲವಾದ ಹಾಲಿಗೆ ಸ್ಥಳಾಂತರಿಸಲಾಯಿತು. ಒಂದು ಕಾಲದಲ್ಲಿ ಔತಣಕೂಟಗಳು ಮತ್ತು ಸಂಭ್ರಮಗಳು ನಡೆಯುತ್ತಿದ್ದ ಆ ಹಾಲ್ ಈಗ ವಿಜನದಂತಿತ್ತು. ಲಕ್ಷಾಂತರ ಮೌಲ್ಯದ ಸೋಫಾಗಳು ಮತ್ತು ಪೀಠೋಪಕರಣಗಳನ್ನು ಎಲ್ಲೋ ಮೂಲೆಯಲ್ಲಿ ಎಳೆದು ಹಾಕಲಾಗಿತ್ತು. ನೆಲದ ಮಾರ್ಬಲ್ ಮೇಲೆ ಈಗ ಒಂದು ಚಾಪೆ ಮಾತ್ರ ಇತ್ತು. ಸ್ವಲ್ಪ ಸಮಯದಲ್ಲಿ ಮನೆಯ ಗೇಟ್ ಹೊರಗೆ ಒಂದು ಆಂಬ್ಯುಲೆನ್ಸ್ ಬಂದು ನಿಂತಿತ್ತು. ಅದರಿಂದ ಸ್ಟೀಲ್ ಚೌಕಟ್ಟಿನ ಒಂದು ಶವಾಗಾರವನ್ನು, ಅಂದರೆ ಮೊಬೈಲ್ ಶವಾಗಾರವನ್ನು ಇಳಿಸಲಾಯಿತು. ಆ ದೃಶ್ಯವು ಆತ್ಮವನ್ನು ನಡುಗಿಸಿತು. ನಾನು ಕಟ್ಟಿದ ಈ ಅರಮನೆಯಲ್ಲಿ ನನಗೆ ಮಲಗಲು ಈಗ ಈ ಕಿರಿದಾದ ಗಾಜಿನ ಪೆಟ್ಟಿಗೆಯಾ?
ಕೆಲಸಗಾರರು ದೇಹವನ್ನು ಫ್ರೀಜರ್ ಒಳಗೆ ಇಟ್ಟರು. ಸ್ವಿಚ್ ಆನ್ ಮಾಡಿದ ತಕ್ಷಣ ಅದು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ತನ್ನ ದೇಹವು ಹೆಪ್ಪುಗಟ್ಟಲು ಶುರುವಾಗಿದ್ದು ಆತ್ಮಕ್ಕೆ ತಿಳಿಯಿತು. ಆದರೆ ಅದಕ್ಕಿಂತ ದೊಡ್ಡ ಹೆಪ್ಪುಗಟ್ಟುವಿಕೆ ಅವನ ಮನಸ್ಸಿಗೆ ಹರಡಿತು.
ಹಿರಿಯ ಮಗ ಹಾಲ್ನಲ್ಲಿ ಆಚೆ ಈಚೆ ಓಡಾಡುತ್ತಿದ್ದನು. ಅವನ ಕೈಯಲ್ಲಿದ್ದ ಫೋನ್ ನಿರಂತರವಾಗಿ ರಿಂಗಣಿಸುತ್ತಿತ್ತು. ಅವನ ಮುಖದಲ್ಲಿ ತಂದೆಯನ್ನು ಕಳೆದುಕೊಂಡ ನೋವಿಗಿಂತ ಬರಲಿರುವ ವಿಧಿಗಳನ್ನು ಅಚ್ಚುಕಟ್ಟಾಗಿ ನಡೆಸುವ ತರಾತುರಿಯಿತ್ತು. ಹಲೋ, ಕ್ಯಾಟರಿಂಗ್ ಅಲ್ವಾ? ಹೌದು, ಮಧ್ಯಾಹ್ನದ ಊಟ 1000 ಜನಕ್ಕೆ ಸಾಕು. ತುಪ್ಪದ ಅನ್ನ, ನೇಯ್ದ ಚೋರು ಮತ್ತು ಮಾಂಸ ಸಾಕು. ಮತ್ತೆ ದರ ಕಡಿಮೆ ಮಾಡಬೇಕು, ಇದು ಸಾವಿನ ಮನೆ, ಮದುವೆಯಲ್ಲ. ಮಗ ಚೌಕಾಸಿ ಮಾಡುತ್ತಿರುವುದು ಕೇಳಿ ಆತ್ಮವು ಸ್ತಬ್ಧವಾಯಿತು. ಮಗನೇ, ಅಲ್ಲಿ ಮಲಗಿರುವವನು ನಿನ್ನ ತಂದೆ, ನನ್ನ ಸಾವಿನಲ್ಲೂ ನೀನು ಲಾಭ ನೋಡ್ತೀಯಾ ಎಂದು ಕೇಳಬೇಕೆನಿಸಿತು. ಆದರೆ ಅದು ಅವನ ತಪ್ಪಲ್ಲ ಎಂದು ಅವನಿಗೆ ಅರಿವಾಯಿತು. ಚಿಕ್ಕಂದಿನಲ್ಲೂ ಅವನಿಗೆ ಲಾಭನಷ್ಟದ ಲೆಕ್ಕಗಳನ್ನು ಮಾತ್ರ ಕಲಿಸಲಾಗಿತ್ತು. ಪ್ರೀತಿಯ ಲೆಕ್ಕವನ್ನು ಅವನು ಎಂದಿಗೂ ಹೇಳಿಕೊಟ್ಟಿರಲಿಲ್ಲ. ತಾನು ಬಿತ್ತಿದ ಬೀಜಗಳನ್ನೇ ಈಗ ಕೊಯ್ಯುತ್ತಿದ್ದಾನೆ. ಅಷ್ಟೊತ್ತಿಗಾಗ್ಲೇ ಬಂಧುಗಳು ಒಬ್ಬೊಬ್ಬರಾಗಿ ಬರಲಾರಂಭಿಸಿದ್ದರು. ಕೆಲವರು ಮುಖ ಮುಚ್ಚಿಕೊಂಡು ಅಳುತ್ತಿದ್ದರೂ ಅನೇಕರ ಕಣ್ಣುಗಳು ಸುತ್ತಲಿನ ವೈಭವದ ಮೇಲೆ ಇದ್ದವು. ಹೊರಗಿನ ಅಂಗಳದ ಮೂಲೆಯಲ್ಲಿ ನಿಂತು ಇಬ್ಬರು ಬಂಧುಗಳು ಮಾತನಾಡುತ್ತಿರುವುದು ಆತ್ಮಕ್ಕೆ ಕೇಳಿಸಿತು. ಇನ್ನು ದೊಡ್ಡವನು ಎಲ್ಲವನ್ನೂ ತೆಗೆದುಕೊಳ್ಳುತ್ತಾನೆ. ಫ್ಯಾಕ್ಟರಿಯ ಗತಿ ಏನಾಗುತ್ತದೆಯೋ ಗೊತ್ತಿಲ್ಲ. ಏನಾದರೂ ವಿಲ್ ಬರೆದಿಟ್ಟಿದ್ದಾನೆಯೋ? ಛೆ, ಇಷ್ಟು ಬೇಗ ಸಾಯುತ್ತೇನೆಂದು ಅವನು ಅಂದುಕೊಂಡಿರಲಿಲ್ಲವಲ್ಲ. ಆಸ್ತಿಗಾಗಿ ಜಗಳ ಶುರುವಾಗಬಹುದು. ಅವರ ಮಾತು ಕೇಳಿದ ಆತ್ಮವು ಅಸಹ್ಯದಿಂದ ಮುಖ ತಿರುಗಿಸಿತು. ತನ್ನ ದೇಹದ ತಂಪು ಮಾಸುವ ಮೊದಲೇ ರಣಹದ್ದುಗಳಂತೆ ತನ್ನ ಆಸ್ತಿಯ ಸುತ್ತಲೂ ಹಾರಾಡುತ್ತಿರುವ ಬಂಧುಗಳು, ನಾನು ಪ್ರೀತಿಸಿದವರೆಲ್ಲ ಈ ಹಣವನ್ನು ಮಾತ್ರ ಪ್ರೀತಿಸಿದ್ದರೆ? ಹಾಲ್ನ ದೊಡ್ಡ ಶಾಂಡೇಲಿಯರ್ ಬೆಳಕು ಚೆಲ್ಲುತ್ತಿತ್ತು. ಫ್ರೀಜರ್ ಒಳಗೆ ಇದ್ದ ತನ್ನ ಮುಖ ಆ ಬೆಳಕಿನಲ್ಲಿ ಇನ್ನೂ ಹೆಚ್ಚು ಬಿಳಿಚಿಕೊಂಡಂತೆ ಕಂಡಿತು. ತಂಪು ಹೆಚ್ಚಾಗುತ್ತಲೇ ಇತ್ತು. ಅದು ಫ್ರೀಜರ್ನ ತಂಪು ಮಾತ್ರವಲ್ಲ, ಬದಲಿಗೆ ಏಕಾಂಗಿತನದ, ನಿರ್ಲಕ್ಷ್ಯದ ತೀವ್ರವಾದ ತಂಪು. ದೃಶ್ಯ 3: ಕರುಣೆಯ ಕೈಗಳು, ನೆರೆಯ ಅಬುಬಕರ್. ದೇಹಕ್ಕೆ ಸ್ನಾನ ಮಾಡಿಸುವ ಸಿದ್ಧತೆಗಳು ನಡೆಯುತ್ತಿವೆ. ಮನೆಯ ಹಿಂಭಾಗದಲ್ಲಿ ಮರೆ ಮಾಡಿದ ಜಾಗದಲ್ಲಿ ಮರದ ಹಲಗೆಯನ್ನು ಸಿದ್ಧಮಾಡಿ ಇಡಲಾಗಿದೆ. ಬಿಸಿ ನೀರಿನಿಂದ ಆವಿಯೇರುತ್ತಿದೆ. ಕರ್ಪೂರ ಮತ್ತು ಶೀಗೆಕಾಯಿಯ ವಾಸನೆ ವಾತಾವರಣದಲ್ಲಿ ತುಂಬಿದೆ. ಆತ್ಮವು ಕುತೂಹಲದಿಂದ ನಿಂತು ನೋಡಿತು. ಯಾರು ನನ್ನ ಕೊನೆಯ ಸ್ನಾನವನ್ನು ಮಾಡಿಸುತ್ತಾರೆ? ನಾನು ಬೆಳೆಸಿದ ಮಕ್ಕಳು ಬರುತ್ತಾರೆಯೇ? ಅಥವಾ ನನ್ನ ಹಣವನ್ನು ನೋಡಿ ಜೊತೆಗಿದ್ದ ಸ್ನೇಹಿತರು ಬರುತ್ತಾರೆಯೇ? ಆದರೆ ಯಾರೂ ಮುಂದೆ ಬರಲಿಲ್ಲ. ಮಕ್ಕಳು ತಮ್ಮ ಮೂಗಿನ ಮೇಲೆ ಟಿಶ್ಯೂ ಪೇಪರಿಟ್ಟು ದೂರ ನಿಂತರು. ಐಶ್ವರ್ಯಾರಾಮ ಬಟ್ಟೆಗಳನ್ನು ಧರಿಸಿದ ಬಂಧುಗಳು ಕೊಳಕು ನೀರು ತಮ್ಮ ಮೇಲೆ ಬೀಳಬಹುದೆಂಬ ಭಯದಿಂದ ದೂರ ಸರಿದರು. ಮೃತದೇಹದ ತಂಪು ಮತ್ತು ಸಾವಿನ ವಾಸನೆ ಅವರನ್ನು ವಿಚಲಿತಗೊಳಿಸುತ್ತಿತ್ತು.
ಆ ಮೌನದ ನಡುವೆ ಅಬೂಬಕರ್ ಒಳಗೆ ಬಂದ. ನೆರೆಯನಾದ ಅಬೂಬಕರ್ ಹರಿದ ಶರ್ಟ್ ಮತ್ತು ಮಡಚಿ ಕಟ್ಟಿದ ಲುಂಗಿ ಧರಿಸಿದ್ದನು. ಕಾಲಲ್ಲಿ ಸವೆದ ಚಪ್ಪಲಿಗಳು. ಅವನು ಜನಸಮೂಹವನ್ನು ತಳ್ಳಿ ಮುಂದೆ ಬಂದನು. ಯಾವುದೇ ಹಿಂಜರಿಕೆಯಿಲ್ಲದೆ ತನ್ನ ಶರ್ಟಿನ ತೋಳುಗಳನ್ನು ಮೇಲಕ್ಕೆ ಮಡಚಿಕೊಂಡನು. ನೀರು ಸುರಿಯಿರಿ, ಅಬೂಬಕರ್ ಸಣ್ಣ ಧ್ವನಿಯಲ್ಲಿ ಹೇಳಿದನು. ಆತ್ಮವು ನಡುಗಿಹೋಯಿತು. ಅಬೂಬಕರ್! ಒಂದು ಹಳೆಯ ನೆನಪು ಬೆಂಕಿಯ ಕೆಂಡದಂತೆ ಅವನ ಮನಸ್ಸಿಗೆ ನುಗ್ಗಿತು. 6 ತಿಂಗಳ ಹಿಂದೆ ಒಂದು ಮಧ್ಯಾಹ್ನ, ಗೇಟಿನ ಹೊರಗೆ ಬಿಸಿಲಿನಲ್ಲಿ ನಿಂತು ಅಬೂಬಕರ್ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದನು. ಸಾಹೇಬ್ರೇ, ನನ್ನ ಮಗಳ ಮದುವೆ ಇದೆ, ಸ್ವಲ್ಪ ಹಣ ಸಾಲವಾಗಿ ಕೊಡಿ, ನಾನು ಕೂಲಿ ಕೆಲಸ ಮಾಡಿ ಮರುಪಾವತಿ ಮಾಡುತ್ತೇನೆ. ಅಂದು ಹವಾನಿಯಂತ್ರಿತ ಕೋಣೆಯಿಂದ ಹೊರಬಂದ ತಾನು ಅಬೂಬಕರ್ಗೆ ತೋರಿಸಿದ ಕ್ರೂರತೆಯನ್ನು ಆತ್ಮವು ನೋವಿನಿಂದ ನೆನಪಿಸಿಕೊಂಡಿತು. ನಿನ್ನಂತವರ ಮಕ್ಕಳ ಮದುವೆ ಮಾಡಿಸುವುದು ನನಗೇನು ಹೊಣೆಗಾರಿಕೆಯಲ್ಲ, ಹೊರಟು ಹೋಗು ಬಡಪಾಯಿ, ಇನ್ನು ಈ ಹೆಜ್ಜೆಯನ್ನು ಇಲ್ಲಿ ಇಡಬೇಡ. ಗೇಟನ್ನು ಬಲವಾಗಿ ಮುಚ್ಚಿದಾದ ಅಬೂಬಕರ್ನ ಕಣ್ಣಿನಲ್ಲಿ ಕಂಡ ಆ ಅಸಹಾಯಕತೆಯು ಅಂದು ನನಗೆ ಎಷ್ಟು ಸಂತೋಷ ನೀಡಿತು. ಇಂದು ಅದೇ ಅಬೂಬಕರ್, ತಾನು ನಾಯಿಯಂತೆ ಓಡಿಸಿದನೆಂದು ಭಾವಿಸಿದ ಆ ಮನುಷ್ಯ ತನ್ನ ಹೆಪ್ಪುಗಟ್ಟಿದ ದೇಹವನ್ನು ಮುಟ್ಟುತ್ತಿದ್ದಾನೆ. ದ್ವೇಷವಿಲ್ಲದೆ, ಪ್ರತೀಕಾರವಿಲ್ಲದೆ ಒಬ್ಬ ಹಿರಿಯ ಸಹೋದರನಂತೆ ಅವನು ತನ್ನ ಮುಖವನ್ನು ತೊಳೆದು ಒರೆಸುತ್ತಿದ್ದಾನೆ. ಅವನ ಕೈಗಳ ಮೇಲಿನ ಗಂಟುಗಳು ತನ್ನ ಕೆನ್ನೆಗೆ ಉಜ್ಜಿದಾಗ ಆತ್ಮಕ್ಕೆ ಆ ಸ್ಪರ್ಶದಲ್ಲಿ ಪ್ರೀತಿಯೂ ಮತ್ತು ಕರುಣೆಯೂ ಇರುವುದು ತಿಳಿಯಿತು.
ಅಬೂಬಕರ್ ಸಾಬೂನು ಹಾಕಿ ನೊರೆ ಬರಿಸಿ ನೀರು ಸುರಿದು ದೇಹವನ್ನು ಶುದ್ಧೀಕರಿಸುತ್ತಿದ್ದಾಗ ಆತ್ಮವು ಅದೃಶ್ಯನಾಗಿ ನಿಂತು ಅಳುತ್ತಿದ್ದನು. ಅಬೂಬಕರ್, ನೀನೇಕೆ ಇದನ್ನು ಮಾಡುತ್ತಿ? ನಾನು ನಿನ್ನನ್ನು ಅವಮಾನಿಸಲಿಲ್ಲವೇ? ನಾನು ನಿನಗೆ ನೋವು ನೀಡಲಿಲ್ಲವೇ? ತನ್ನ ಕೋಟಿಗಳಿಗಾಗಲಿ, ಅಧಿಕಾರಕ್ಕಾಗಲಿ, ಪ್ರಭಾವಕ್ಕಾಗಲಿ ಈಗ ತನಗೆ ನೀಡಲು ಸಾಧ್ಯವಾಗದ ಒಂದು ಸೇವೆಯನ್ನು ಅಬೂಬಕರ್ ಮಾಡುತ್ತಿದ್ದನು. ಹಣ ಕೊಟ್ಟರೆ ಕೆಲಸಗಾರರು ಸಿಗಬಹುದು, ಆದರೆ ಇಷ್ಟು ಕಾಳಜಿಯಿಂದ, ಇಷ್ಟು ಗೌರವದಿಂದ ಯಾರು ಮುಟ್ಟುತ್ತಾರೆ? ಅಬೂಬಕರ್ ಟವೆಲ್ನಿಂದ ಮುಖವರಸುತ್ತಿದ್ದಾಗ ಆತ್ಮವು ಅವನ ಕಾಲಿಗೆ ಬೀಳಲು ತವಕಿಸಿತು. ಕ್ಷಮಿಸು, ನನ್ನನ್ನು ಕ್ಷಮಿಸು, ಅಬೂಬಕರ್. ನನ್ನ ಅಹಂಕಾರವು ನನ್ನ ಕಣ್ಣುಗಳನ್ನು ಕುರುಡು ಮಾಡಿತ್ತು. ಅವನು ಸಾಧ್ಯವಾದಷ್ಟು ಜೋರಾಗಿ ಅಳುತ್ತಾ ಕೂಗಿದನು. ಆದರೆ ಆ ಶಬ್ದವು ಗಾಳಿಯಲ್ಲಿ ಕರಗಿಹೋಯಿತು. ಕ್ಷಮೆ ಕೇಳಲು ಕೂಡ ಅರ್ಹತೆ ಇಲ್ಲದಷ್ಟು ತಾನು ತಡವಾಗಿ ಬಂದಿದ್ದೇನೆ ಎಂಬ ಸತ್ಯವು ಆತ್ಮವನ್ನು ಮತ್ತಷ್ಟು ಹಿಂಡಿತು. ದೃಶ್ಯ 4. ಕಿಸೆಗಳಿಲ್ಲದ ವಸ್ತ್ರ, ಕಿಸೆಗಳಿಲ್ಲದ ಬಟ್ಟೆ. ಸ್ನಾನ ಮುಗಿದ ನಂತರ ಒದ್ದೆಯಾದ ಟವೆಲ್ ತೆಗೆದು ದೇಹವನ್ನು ಒಣಗಿಸಿ ನೆಲದ ಮೇಲೆ ಹಾಸಿದ್ದ ಚಾಪೆಯ ಮೇಲೆ ಒಂದರ ಮೇಲೊಂದು ಮೂರು ದೊಡ್ಡ ಬಿಳಿ ಬಟ್ಟೆಗಳನ್ನು ಹಾಸಲಾಯಿತು. ಕಫನ್ ಪುಡವ, ಕಫನ್.
ಆತ್ಮವು ತನ್ನ ಮಲಗುವ ಕೋಣೆಯ ದೊಡ್ಡ ಕಪಾಟಿನತ್ತ ನೋಡಿತು. ಬಾಗಿಲು ತೆರೆದಿತ್ತು. ಅದರೊಳಗೆ ನೇತಾಡುತ್ತಿದ್ದ ದುಬಾರಿ ಇಟಾಲಿಯನ್ ಸೂಟುಗಳು, ರೇಷ್ಮೆ ಶರ್ಟುಗಳು, ದುಬೈಯಿಂದ ತಂದ ಡಿಸೈನರ್ ಉಡುಪುಗಳು, ಅವೆಲ್ಲವೂ ಮಾಲೀಕರಿಲ್ಲದೆ ಅನಾಥವಾಗಿ ಮಲಗಿದ್ದವು. ಆ ಬಟ್ಟೆಗಳಿಗಾಗಿ ನಾನು ಎಷ್ಟು ಹಣ ಕೊಟ್ಟಿದ್ದೆ? ಪ್ರತಿ ಪಾರ್ಟಿಯಲ್ಲೂ ಇತರರಿಗೆ ಅಸೂಯೆ ತರಿಸಲು ನಾನು ಧರಿಸಿದ ಉಡುಪುಗಳು. ಇಂದು ಅವುಗಳಲ್ಲಿ ಒಂದೂ ನನಗೆ ಬೇಕಿಲ್ಲವೇ? ಆತ್ಮವು ಆಶ್ಚರ್ಯಚಕಿತವಾಯಿತು. ಅಬೂಬಕರ್ ಮತ್ತು ಇತರ ಕೆಲವರು ಸೇರಿ ಮೃತದೇಹವನ್ನು ಆ ಬಿಳಿ ಬಟ್ಟೆಯ ಮೇಲೆ ಮಲಗಿಸಿದರು. ಅದು ಕೇವಲ ಹತ್ತಿ ಬಟ್ಟೆ, ಯಾವುದೇ ಅಲಂಕಾರವಿಲ್ಲದ ಅಗ್ಗದ ಬಟ್ಟೆ. ಅವರು ದೇಹವನ್ನು ಎಡದಿಂದ ಮತ್ತು ಬಲದಿಂದ ಸುತ್ತಲು ಪ್ರಾರಂಭಿಸಿದರು. ಆಗ ಆತ್ಮಕ್ಕೆ ಆಘಾತಕಾರಿ ಸತ್ಯವೊಂದು ಅರಿವಾಯಿತು. ಆ ಬಟ್ಟೆಗೆ ಕಿಸೆಗಳಿಲ್ಲ. ತಾನು ಬದುಕಿದ್ದಾಗ ಯಾವಾಗಲೂ ಕೈ ಹಾಕುತ್ತಿದ್ದ ಪ್ಯಾಂಟಿನ ಪಾಕೆಟುಗಳು, ವ್ಯಾಲೆಟ್, ಕಾರಿನ ಕೀ ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನು ಇಡುತ್ತಿದ್ದ ಆ ಸುರಕ್ಷಿತ ಸ್ಥಳಗಳು ಯಾವುದೂ ಇಲ್ಲಿಲ್ಲ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲಿ? ನನ್ನ ಲಾಕರ್ನಲ್ಲಿರುವ ಚಿನ್ನದ ಬಿಸ್ಕೆಟುಗಳು ಎಲ್ಲಿ? ನನ್ನ ಹೆಸರಿನಲ್ಲಿ ಬರೆದ ಆಧಾರಪತ್ರಗಳು ಎಲ್ಲಿ? ಅವನಿಗೆ ಉತ್ತರ ಸಿಕ್ಕಿತು. ಅವುಗಳಲ್ಲಿ ಯಾವುದನ್ನೂ ಈ ಬಿಳಿ ಬಟ್ಟೆಯೊಳಗೆ ಇಡಲು ಸಾಧ್ಯವಿಲ್ಲ. ಸಂಪಾದಿಸಿದ ಯಾವುದನ್ನೂ ಜೊತೆಗೆ ಕೊಂಡೊಯ್ಯಲು ಒಂದು ಪಾಕೆಟ್ ಕೂಡ ದೇವರು ಅನುಮತಿಸಿಲ್ಲ. ಕೋಟ್ಯಾಧಿಪತಿಯಾದ ತನಗೂ ಬೀದಿಯಲ್ಲಿ ಸಾಯುವ ಭಿಕ್ಷುಕನಿಗೂ ಈಗ ಯಾವುದೇ ವ್ಯತ್ಯಾಸವಿಲ್ಲ. ಇಬ್ಬರನ್ನೂ ಸುತ್ತಿರುವುದು ಒಂದೇ ಬಿಳಿ ಬಟ್ಟೆ. ದೇಹಕ್ಕೆ ಅತ್ತರ ಹಚ್ಚಿ ಸಂಗೀತ, ಕರ್ಪೂರದ ತೀಕ್ಷ್ಣವಾದ ವಾಸನೆ ಏರಿಪು. ಅದು ಸಾವಿನ ವಾಸನೆ. ಪ್ರಯಾಣ ಹೊರಟಿದ್ದೇನೆ, ಹಿಂದಿರುಗಲಾಗದ ಪಯಣ ಎಂದು ಆ ವಾಸನೆ ಅವನಿಗೆ ಪಿಸುಗುಟ್ಟಿತು. ಅವರು ಬಟ್ಟೆಯ ಮೂಲೆಗಳನ್ನು ಹಿಡಿದು ಗಂಟು ಹಾಕಲು ಸಂಗೀತ ಪ್ರಾರಂಭಿಸಿದರು. ತಲೆಯ ಭಾಗದಲ್ಲಿ, ಕಾಲಿನ ಭಾಗದಲ್ಲಿ ಮತ್ತು ಸೊಂಟದ ಭಾಗದಲ್ಲಿ ಗಂಟುಗಳು ಬಿಗಿಯಾದವು. ನನ್ನ ಅಹಂಕಾರ, ನನ್ನ ಅಧಿಕಾರ, ನನ್ನ ದುರಭಿಮಾನ ಎಲ್ಲವೂ ಈ ಬಿಳಿ ಬಟ್ಟೆಯ ಗಂಟುಗಳೊಳಗೆ ಅಂತ್ಯಗೊಂಡಿತಲ್ಲ ಎಂದು ಆತ್ಮವು ಕಂಬನಿ ಮಿಡಿತು. ನಾನೀಗ ಫಲಾನ್ ಸಾಹೇಬಲ್ಲ, ಕೇವಲ ಒಂದು ಮಯ್ಯತ್, ಸತ್ತ ದೇಹ ಮಾತ್ರ. ಆ ಗಂಟುಗಳು ಬಿಗಿಯಾದಾಗ ತನ್ನ ಜೀವನದ ಪುಸ್ತಕವು ಶಾಶ್ವತವಾಗಿ ಮುಚ್ಚಲ್ಪಟ್ಟಿತು ಎಂದು ಅವನು ಅರಿತನು. ದೃಶ್ಯ 5. ಕಪಟ ಮಿತ್ರ, ಕಪಟ ಸ್ನೇಹಿತ. ಗೇಟಿನಾಚೆಗೆ ಕಾರುಗಳ ಉದ್ದನೆಯ ಸಾಲು ನಿಂತಿದೆ. ಈ ಜನಸಮೂಹದ ನಡುವೆ ಆತ್ಮವು ಗಾಬರಿಯಿಂದ ಒಬ್ಬರನ್ನು ಹುಡುಕುತ್ತಿತ್ತು. ಇಸ್ಮಾಯಿಲ್, ಇಸ್ಮಾಯಿಲ್. ತನ್ನ ವ್ಯಾಪಾರ ಪಾಲುದಾರ ಮಾತ್ರವಲ್ಲ, ನೆರಳಿನಂತೆ ಜೊತೆಗಿದ್ದವನು. ವಿದೇಶ ಪ್ರವಾಸಗಳಲ್ಲಿ, ರಾತ್ರಿ ಪಾರ್ಟಿಗಳಲ್ಲಿ, ವ್ಯಾಪಾರ ಚರ್ಚೆಗಳಲ್ಲಿ ಇಸ್ಮಾಯಿಲ್ ಯಾವಾಗಲೂ ಜೊತೆಗಿರುತ್ತಿದ್ದನು. ನಾವು ಒಂದು ಆತ್ಮ, ಎರಡು ದೇಹ ಎಂದು ಇಸ್ಮಾಯಿಲ್ ಅನೇಕ ಬಾರಿ ಹೇಳಿದ್ದನು. ಅವನೆಲ್ಲಾದನೆ? ನನ್ನನ್ನು ನೋಡದೆ ಅವನು ಕುಸಿಲು ಹೋಗಿರಬೇಕು. ಅವನೇ ಈಗ ನನ್ನ ಕುಟುಂಬವನ್ನು ಸಮಾಧಾನಿಸುತ್ತಿರಬೇಕು ಎಂದು ಆತ್ಮವು ನಂಬಿತು. ಆತ್ಮವು ಮನೆಯ ಎಲ್ಲಾ ಕೋಣೆಗಳನ್ನು ಹುಡುಕಿತು. ಎಲ್ಲಿಯೂ ಇಸ್ಮಾಯಿಲ್ ಇರಲಿಲ್ಲ.
ಕೊನೆಗೆ ಮನೆಯ ಪಕ್ಕದ ಜಗುಲಿಯ ಕಂಬದ ಹಿಂದೆ ಅವನನ್ನು ಕಂಡಿತು. ಅವನು ಒಬ್ಬನೇ ಇರಲಿಲ್ಲ, ಇನ್ನೂ ಇಬ್ಬರು ಸ್ನೇಹಿತರು ಜೊತೆಗಿದ್ದರು. ಅವನ ಮುಖದಲ್ಲಿ ದುಃಖದ ಲವಶೇವವೇ ಇಲ್ಲದೆ ಕಂಡಾಗ ಆತ್ಮವು ಸ್ತಬ್ಧವಾಯಿತು. ಅವನು ನಿರ್ಲಕ್ಷ್ಯದಿಂದ ಸಿಗರಟ್ಟು ಸೇದುತ್ತಿದ್ದನು. ಇಷ್ಟು ದೊಡ್ಡ ಸಾವಿನ ಮನೆಯಲ್ಲಿ ಪಾಲಿಸಬೇಕಾದ ಸಾಮಾನ್ಯ ಮರ್ಯಾದೆಯನ್ನು ಕೂಡ ಅವನು ತೋರಿಸುತ್ತಿರಲಿಲ್ಲ. ಇದ್ದಕ್ಕಿದ್ದಂತೆ ಇಸ್ಮಾಯಿಲ್ನ ಫೋನ್ ರಿಂಗ್ ಆಯಿತು. ಅವನು ನಗುತ್ತಾ ಫೋನ್ ತೆಗೆದುಕೊಂಡನು. ಹೆಲೋ, ಹಾ ಹೌದು, ಕೆಲ್ಸ ಮುಗಿತು. ಸಂಗೀತ, ದಪ್ಪ ಮನುಷ್ಯ ಬಿದ್ದು ಹೋದ, ಇನ್ನೂ ಭಯಪಡುವ ಅಗತ್ಯವಿಲ್ಲ. ಆತ್ಮದ ಎದೆಯ ಮೂಲಕ ಮಿಂಚು ಹಾದು ಹೋಯಿತು. ನನ್ನನ್ನೇ ಅವನು ದಪ್ಪ ಮನುಷ್ಯ ಎಂದು ಕರೆದನೆ?
ಇಸ್ಮಾಯಿಲ್ ಧ್ವನಿ ತಗ್ಗಿಸಿ ಮುಂದುವರಿಸಿದನು. ಅದೆಲ್ಲ ನಾವು ಸರಿಪಡಿಸಬಹುದು. ಆ ಹಳೆಯ ಲೆಕ್ಕಗಳ ಬಗ್ಗೆ ಇನ್ನು ಯಾರೂ ಕೇಳಲು ಬರುವುದಿಲ್ಲ. ಮಗನಿಗೆ ಇದರ ಬಗ್ಗೆ ಹೆಚ್ಚಿನ ಅರಿವಿಲ್ಲ. ಕಂಪನಿಯ ನಿಯಂತ್ರಣ ಇನ್ನೂ ನಮ್ಮ ಕೈಯಲ್ಲಿದೆ. ನೀನು ಆ ಡೀಲ್ ಖಚಿತಪಡಿಸು. ಆತ್ಮವು ನಡುಗಿಹೋಯಿತು. ಆ ಮಾತುಗಳು ಒಂದೊಂದು ವಿಷಲೇಪಿತ ಬಾಣಗಳಂತಿದ್ದವು. ಇಸ್ಮಾಯಿಲ್, ನಿನಗಾಗಿ ನಾನು ಎಷ್ಟು ಬಾರಿ ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ದೂರ ಇಟ್ಟಿದ್ದೇನೆ. ನಿನ್ನ ಸಾಲಗಳನ್ನು ತೀರಿಸಲು ನಾನು ಎಷ್ಟು ಕೋಟಿ ಕೊಟ್ಟಿದ್ದೇನೆ. ನನ್ನ ಎಲ್ಲಾ ರಹಸ್ಯಗಳನ್ನು ನಾನು ನಿನ್ನೊಂದಿಗಲ್ಲವೇ ಹೇಳಿದ್ದು. ತನ್ನ ಸಾವಿಗೆ ಸ್ವಲ್ಪ ಮೊದಲು ತಾನು ನಂಬಿದ್ದ ದೊಡ್ಡ ಸ್ನೇಹವೂ ಕೇವಲ ಒಂದು ವ್ಯಾಪಾರವಾಗಿತ್ತು ಎಂದು ಅವನು ಅರಿತುಕೊಂಡನು. ಇವರೆಲ್ಲರೂ ತನ್ನ ಹಣದ ಹೊಳಪಿಗೆ ಹಾರಿ ಬಂದ ನೊಣಗಳು ಮಾತ್ರ. ಇಸ್ಮಾಯಿಲ್ ಸಿಗರೆಟ್ ತುಂಡನ್ನು ನೆಲಕ್ಕೆ ಎಸೆದು ತುಳಿದು ಹಾಕಿದನು. ಸರಿ, ನಾನೊಮ್ಮೆ ಮುಖ ತೋರಿಸಿ ಬರುತ್ತೇನೆ, ಇಲ್ಲದಿದ್ರೆ ಊರಿನವರು ಏನು ಅಂದುಕೊಳ್ಳುತ್ತಾರೆ ಎಂದು ಸ್ನೇಹಿತರೊಂದಿಗೆ ಹೇಳಿ ಮುಖದ ಮೇಲೆ ಕೃತಕವಾದ ದುಃಖವನ್ನು ತಂದುಕೊಂಡು ಕಣ್ಣಲ್ಲಿ ಗ್ಲಿಸರಿನ್ ಹಾಕಿದಂತೆ ಒಳಗೆ ನಡೆದನು. ನನ್ನ ಪ್ರೀತಿಯ ಸ್ನೇಹಿತ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದೆ ಎಂದು ಹೇಳಿ ಅವನ ಮೃತದೇಹದ ಬಳಿ ಗೋಳಾಡುತ್ತಿದ್ದಾಗ ಆತ್ಮವು ಹೇಸಿಗೆಯಿಂದ ಮುಖ ತಿರುಗಿಸಿತು. ಬೇಡ, ನೀನು ನನ್ನ ಬಳಿ ನಿಲ್ಲಬೇಡ, ನಿನ್ನ ಈ ನಾಟಕ ನೋಡಲು ನನಗೆ ಸಾಧ್ಯವಿಲ್ಲ ಎಂದು ಆತ್ಮವು ಜೋರಾಗಿ ಹೇಳಿತು. ಆದರೆ ಆ ಗೋಳಾಟವನ್ನು ಯಾರೂ ಕೇಳಲಿಲ್ಲ. ಬದುಕಿದ್ದಾಗ ಜೊತೆಗಿದ್ದವರು ನಿಜವಾಗಿ ಯಾರೆಂದು ಅರ್ಥಮಾಡಿಕೊಳ್ಳಲು ಸಾವು ಬರುವವರೆಗೂ ಕಾಯಬೇಕಾಯಿತಲ್ಲ ಎಂಬ ನೆನಪು ಅವನನ್ನು ಪೀಡಿಸಿತು. ದೃಶ್ಯ 6. ದ್ವೇಷಿಸಿದವನ ಹೆಗಲು. ದೃಶ್ಯ 7. ಮೌನದಿಂದ ಕ್ಷಮಿಸುವುದು. ದೃಶ್ಯ 6. ದ್ವೇಷಿಸಿದವನ ಹೆಗಲು. ಲಾ ಇಲಾಹ ಇಲ್ಲಲ್ಲಾ, ಲಾ ಇಲಾಹ ಇಲ್ಲಲ್ಲಾ ಎಂಬ ಜೋರಾದ ಪ್ರಾರ್ಥನಾ ಮಂತ್ರಗಳೊಂದಿಗೆ ಜನಾಜ ಅಂದ್ರೆ ಮೃತದೇಹವನ್ನು ಮಸೀದಿಯ ಕಡೆಗೆ ಹೊರಟಿತು. ಅಂಗಳದಲ್ಲಿ ಕಿಕ್ಕಿರಿದು ನಿಂತಿದ್ದ ಜನಸಮೂಹವು ಇಬ್ಬದಿಗೆ ಸರಿದು ನಿಂತಿತು. ಮರದ ಪಲ್ಲಕ್ಕಿಯಲ್ಲಿ ಇಟ್ಟ ದೇಹವನ್ನು ನಾಲ್ಕು ಜನ ಹೆಗಲಿಗೆ ಹೊತ್ತುಕೊಂಡರು. ಬಿಸಿಲು ಏರಿತ್ತು. ದೇಹವನ್ನು ಹೊತ್ತವರ ಹಣೆಯಲ್ಲಿ ಬೆವರು ಹರಿಯಿತು. ಆತ್ಮವು ತನ್ನ ದೇಹದ ಮೇಲೆ ಹಾರುತ್ತಾ ಆ ಪ್ರಯಾಣವನ್ನು ನೋಡುತ್ತಿತ್ತು. ಇದು ನನ್ನ ಕೊನೆಯ ಪಯಣ. ನನ್ನ ಕಾರಿನಲ್ಲಲ್ಲ, ಆಂಬ್ಯುಲೆನ್ಸ್ನಲ್ಲೂ ಅಲ್ಲ, ಜನರ ಹೆಗಲ ಮೇಲೆ. ಇದ್ದಕ್ಕಿದ್ದಂತೆ ಮುಂಭಾಗದಲ್ಲಿ ದೇಹವನ್ನು ಹೊತ್ತಿದ್ದವರಲ್ಲಿ ಒಬ್ಬನು ಬಳಲಿಕೆಯಿಂದ ಕಾಲು ತಪ್ಪಿದನು. ಭಾರವನ್ನು ತಡೆಯಲಾರದೆ ಹಿಡಿತ ತಪ್ಪುವ ಸ್ಥಿತಿಯಾಯಿತು.
ಸರಿ, ನಾನಿಡಿದುಕೊಳ್ಳುತ್ತೇನೆ ಎಂದು ಜನಸಮೂಹದ ನಡುವೆ ಒಂದು ದೃಢವಾದ ಧ್ವನಿ ಕೇಳಿಸಿತು. ಒಬ್ಬ ವ್ಯಕ್ತಿ ಓಡಿಬಂದು ಆ ಹೆಗಲಿನ ಭಾರವನ್ನು ತೆಗೆದುಕೊಂಡನು. ಆ ಮುಖವನ್ನು ನೋಡಿ ಆತ್ಮವು ನಡಗಿ ಹೋಯಿತು. ಅಸೈನಾರ್, ಸ್ವಂತ ರಕ್ತ ಸಂಬಂಧಿ, ವರ್ಷಗಳಿಂದ ತನ್ನೊಂದಿಗೆ ಮಾತನಾಡದ, ಕೋರ್ಟ್ ಮೆಟ್ಟಿಲು ಹತ್ತಿದ, ತಾನು ಹೆಚ್ಚು ದ್ವೇಷಿಸುತ್ತಿದ್ದ ಅಸೈನಾರ್. ಒಂದು ಬಿರುಗಾಳಿಯಂತೆ ಹಳೆಯ ನೆನಪುಗಳು ಆತ್ಮವನ್ನು ಕಲಕಿಬಿಟ್ಟವು. ಗಡಿ ವಿವಾದದ ಕಾರಣದಿಂದಾಗಿ ಅಸೈನಾರ್ನ ಮನೆಯ ಗೋಡೆಯನ್ನು ಜೆಸಿಬಿ ಯಂತ್ರದಿಂದ ಕೆಡವಿದ್ದುದು. ಅಂದು ಅಸೈನಾರ್ ಮಕ್ಕಳನ್ನು ಅಪ್ಪಿಕೊಂಡು ಅರತ ಕೇಳಿರಲಿಲ್ಲವೇ? ಏಕೆ ಅಣ್ಣ, ನಮಗೇಕೆ ಈ ಕ್ರೂರತೆ, ನಮಗೆ ಬೇರೆ ಯಾರೂ ಇಲ್ಲವಲ್ಲ ಅಂದು ತಾನು ಹೇಳಿದ್ದು, ನನ್ನ ಜಾಗದ ಕಡೆ ಕಣ್ಣು ಹಾಕಿದ್ರೆ ನಿನ್ನನ್ನು ಇಲ್ಲಿ ಬದುಕಲು ಬಿಡುವುದಿಲ್ಲ ಎಂದಾಗಿತ್ತು. ನಂತರ ಸುಳ್ಳು ಕೇಸಾಕಿ ಅವನನ್ನು ಜೈಲಿಗೆ ಕಳುಹಿಸಲು ಪ್ರಯತ್ನಿಸಿದನು. ಕುಟುಂಬದಿಂದ ಅವನನ್ನು ದೂರವಿಟ್ಟನು. ಈಗ ಆ ದ್ವೇಷವನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅಸೈನಾರ್ ತನ್ನ ಭಾರವಾದ ದೇಹವನ್ನು ಹೊತ್ತಿದ್ದಾನೆ. ಅವನ ಶರ್ಟ್ ಬೆವರಿನಿಂದ ನೆನೆದಿದೆ. ಮುಖದಲ್ಲಿ ಕೇವಲ ದುಃಖ ಮಾತ್ರವಿದೆ. ತಾನು ನೀಡಿದ ನೋವುಗಳಿಗೆ ಪ್ರತೀಕಾರ ತೀರಿಸಲು ಅವಕಾಶ ಸಿಕ್ಕಿದ್ದರೂ ಅವನು ಅದನ್ನು ಪ್ರೀತಿಯಿಂದ ಎದುರಿಸಿದನು. ತಾನು ಇಷ್ಟು ಕಾಲ ದ್ವೇಷದಿಂದ ನೋಡಿದ ಮನುಷ್ಯನ ಹೆಗಲ ಮೇಲೆ ತನ್ನ ಅಂತಿಮಯಾತ್ರೆ. ಆತ್ಮವು ಗೋಳಾಡಿತು. ಅಸೈನಾರ್, ನನ್ನನ್ನು ಕೆಳಗೆ ಇಳಿಸು, ನಿನ್ನ ಈ ಹೆಗಲ ಮೇಲೆ ಇರಲು ನನಗೆ ಯೋಗ್ಯತೆಯಿಲ್ಲ. ನಾನು ನಿನ್ನನ್ನು ತುಳಿದು ಹಾಕಿದವನಲ್ಲವೇ? ನಾನು ನಿನ್ನ ಅನ್ನ ಹಾಳು ಮಾಡಿದವನಲ್ಲವೇ? ಅಸೈನಾರ್ ಭಾರದಿಂದ ಸ್ವಲ್ಪ ಸುಸ್ತಾದನು, ಆದ್ರೆ ಹಿಡಿತವನ್ನು ಬಿಡಲಿಲ್ಲ. ಅಲ್ಲಾಹ್ ನಿನಗೆ ಕ್ಷಮಿಸಲಿ ಎಂದು ಅಸೈನಾರ್ ಪಿಸುಗುಟ್ಟಿದ್ದು ಆತ್ಮಕ್ಕೆ ಕೇಳಿಸಿತು. ಆ ಪ್ರಾರ್ಥನೆ ಆತ್ಮದ ಹೃದಯವನ್ನು ಸೀಳಿತು. ನಾನು ಸೋತು ಹೋದೆ ಅಸೈನಾರ್. ನಿನ್ನ ಈ ದೊಡ್ಡ ಮನಸ್ಸಿನ ಮುಂದೆ ನನ್ನ ಕೋಟಿಗಳ ಸಾಮ್ರಾಜ್ಯವು ಏನೂ ಆಗಿರಲಿಲ್ಲ. ಭಾರವು ನನ್ನ ದೇಹಕ್ಕೆ ಅಲ್ಲ, ಬದಲಾಗಿ ನಾನು ಮಾಡಿದ ಪಾಪಗಳಿಗೆ. ಅದನ್ನು ಹೊರುವ ಕಷ್ಟ ನಿನಗೇಕೆ? ಮಸೀದಿಗೆ ಹೋಗುವ ದಾರಿಯುದ್ದಕ್ಕೂ ಆತ್ಮವು ಅಳುತ್ತಿತ್ತು. ಸ್ವಂತ ರಕ್ತವನ್ನು ಗುರುತಿಸದೆ ಅಹಂಕಾರದಿಂದ ಕುರುಡನಾದ ಒಬ್ಬ ಮನುಷ್ಯನ ಪಾಪಪ್ರಜ್ಞೆಯ ಅಳುವಿಕೆ. ದೃಶ್ಯ 7. ಮೌನದಿಂದ ಕ್ಷಮಿಸುವುದು.
ಮಸೀದಿಯ ಅಂಗಳದಲ್ಲಿ ಜನಾಜಾ ಇಡಲಾಯಿತು. ಮಧ್ಯಾಹ್ನದ ಬಿಸಿಲು ಸುಡುತ್ತಿತ್ತು. ಆದರೂ ಜನರು ಕಿಕ್ಕಿರಿದು ತುಂಬಿದರು. ಊರಿನವರು, ಬಂಧುಗಳು, ಸ್ನೇಹಿತರು ಮತ್ತು ತಾನು ಮುಖ ಕೂಡ ನೋಡದ ಅಪರಿಚಿತರು ಎಲ್ಲರೂ ಮೌನವಾಗಿದ್ದರು. ಜನಾಜಾ ನಮಾಜ್ಗೆ ಸಿದ್ಧವಾಗುವ ಮೊದಲು ಇಮಾಮ್, ಧಾರ್ಮಿಕ ಗುರು ಮುಂದೆ ಬಂದರು. ಬಿಳಿ ವಸ್ತ್ರ ಧರಿಸಿದ ಅವರು ಜನರನ್ನು ನೋಡಿದರು. ಗಂಭೀರವಾದ ಮುಖ. ವಾತಾವರಣದಲ್ಲಿ ಗಾಢ ಮೌನ ಆವರಿಸಿತು. ಆ ಕ್ಷಣ ಬಂದಿತು. ಮರಣಾನಂತರದ ವಿಧಿಯಲ್ಲಿ ಅತ್ಯಂತ ಮುಖ್ಯವಾದ, ಆದರೆ ಆತ್ಮವು ಹೆಚ್ಚು ಭಯಪಟ್ಟಿದ್ದ ಕ್ಷಣ. ಇಮಾಮ್ ದೃಢವಾದ ಧ್ವನಿಯಲ್ಲಿ ಕೇಳಿದರು, ಈ ಮೃತ ವ್ಯಕ್ತಿಗೆ ಯಾರಾದರೂ ಏನಾದರೂ ಕೊಡಬೇಕಾಗಿದೆಯೇ ಅಥವಾ ಇವರಿಂದ ಯಾರಿಗಾದರೂ ಏನಾದರೂ ಸಿಗಬೇಕಾಗಿದೆಯೇ? ಆರ್ಥಿಕ ಅಥವಾ ಬೇರೆ ಯಾವುದೇ ಬಾಧ್ಯತೆಗಳು? ಈ ಪ್ರಶ್ನೆ ಮಸೀದಿ ಅಂಗಳದಲ್ಲಿ ಪ್ರತಿಧ್ವನಿಸಿತು. ಅದೃಶ್ಯನಾಗಿ ಮೇಲೆ ನಿಂತಿದ್ದ ಆತ್ಮವು ನಡುಗಿ ಹೋಯಿತು. ಇದೇ, ಇದೇ, ನಾನು ನೂರಾರು ಜನರಿಗೆ ಋಣಿಯಾಗಿದ್ದೇನೆ ಎಂದು ಆತ್ಮವು ಕೂಗಲು ಪ್ರಯತ್ನಿಸಿತು. ಲೆಕ್ಕದ ಪುಸ್ತಕದಲ್ಲಿ ಬರೆದ ಸಾಲಗಳು ಮಾತ್ರವಲ್ಲ, ಕಣ್ಣೀರಿನ ಸಾಲಗಳು.
ಆತ್ಮವು ಜನಸಮೂಹದ ಕಡೆಗೆ ನೋಡಿತು. ಅಲ್ಲಿ ಅವನು ಅನೇಕ ಮುಖಗಳನ್ನು ನೋಡಿದನು. ತಾನು ಕೆಲಸದಿಂದ ತೆಗೆದುಹಾಕಿದ ಡ್ರೈವರ್ ರಘು. ಒಂದು ಸಣ್ಣ ತಪ್ಪಿಗಾಗಿ ಅವನನ್ನು ರಸ್ತೆಯ ಮಧ್ಯದಲ್ಲಿ ಇಳಿಸಿ ಕಳುಹಿಸಿದಾಗ ಅವನು ಅಳುತ್ತಿದ್ದನು. ಸಾಹೇಬ್ರೇ, ನನ್ನ ಮಗುವಿಗೆ ಔಷಧ ತರಲು ಹಣ ಬೇಕಿತ್ತು. ರಘು ಅಲ್ಲಿ ತಲೆ ತಗ್ಗಿಸಿ ನಿಂತಿದ್ದಾನೆ. ತನ್ನ ಕಾರ್ಖಾನೆಯಿಂದ ಹೊರಹಾಕಲ್ಪಟ್ಟ ವಿಧವೆ ಫಾತಿಮಾ. ಅವಳ ಸೌಲಭ್ಯಗಳನ್ನೆಲ್ಲ ತಾನು ತಡೆಹಿಡಿದು ಕಾನೂನು ಕಾನೂನಿನ ದಾರಿಯಲ್ಲಿ ಹೋಗುತ್ತದೆ ಎಂದು ಹೇಳಿ ಅವಳನ್ನು ಓಡಿಸಿದ್ದನು. ಅವಳು ಕೂಡ ಅಲ್ಲಿದ್ದಳು. ಹೇಳಿ, ಯಾರಾದರೂ ಏನಾದರೂ ಹೇಳಿ ಎಂದು ಆತ್ಮವು ಅಂಗಲಾಚಿತು. ನೀವು ನನ್ನ ಮೇಲೆ ಕೋಪಗೊಳ್ಳಿ, ನನ್ನ ಮಕ್ಕಳ ಬಳಿ ಹಣ ಕೇಳಿ, ದಯವಿಟ್ಟು ಮೌನವಾಗಿರಬೇಡಿ, ಈ ಮೌನ ನನ್ನನ್ನು ಕೊಲ್ಲುತ್ತಿದೆ. ಆದರೆ ಯಾರೂ ಮುಂದೆ ಬರಲಿಲ್ಲ, ಯಾರೂ ಕೈಯೆತ್ತಲಿಲ್ಲ. ರಘು, ಫಾತಿಮಾ, ತಾನು ವಂಚಿಸಿದ ವ್ಯಾಪಾರಿಗಳು ಎಲ್ಲರೂ ಮೌನವಾಗಿದ್ದರು. ಅವರ ಕಣ್ಣುಗಳಲ್ಲಿ ದ್ವೇಷವಿಲ್ಲ, ಸಿಟ್ಟಿಲ್ಲ, ಬದಲಿಗೆ ಒಂದು ರೀತಿಯ ನಿರ್ಲಿಪ್ತತೆ ಮಾತ್ರ. ಹೋದವನು ಹೋದ, ಇನ್ನು ಏನು ಕೇಳುವುದು ಎಂಬ ಭಾವ. ಇಮಾಮ್ ಮತ್ತೆ ಕೇಳಿದರು, ಬೇರೆ ಯಾರಿಗಾದರೂ ಏನಾದರೂ ಹೇಳಬೇಕಾಗಿದೆಯೇ? ಜನಸಮೂಹದಿಂದ ಒಂದು ಸಣ್ಣ ಶಬ್ದ ಕೇಳಿಸಿತು. ಇಲ್ಲ, ನಾವೆಲ್ಲ ಕ್ಷಮಿಸಿದ್ದೇವೆ. ಆ ಮಾತುಗಳು ಆತ್ಮಕ್ಕೆ ಸುಟ್ಟುಕಾದ ಲೋಹದಂತೆ ಸುಟ್ಟವು. ಕ್ಷಮಿಸಿದ್ದೀರಾ? ಮನಸ್ಸಿನಿಂದ ಕ್ಷಮಿಸಿದ್ದೀರಾ ಅಥವಾ ಸತ್ತವರ ಮೇಲಿನ ಕೇವಲ ಒಂದು ಮರ್ಯಾದೆಯೇ? ಅವನಿಗೆ ಉತ್ತರ ತಿಳಿದಿತ್ತು. ಅವರು ತನ್ನನ್ನು ಬಿಟ್ಟು ಹೋಗಿದ್ದಾರೆ, ಆದರೆ ಅದು ಪ್ರೀತಿಯಿಂದಲ್ಲ, ಬದಲಿಗೆ ತನ್ನೊಂದಿಗಿನ ಎಲ್ಲ ವ್ಯವಹಾರಗಳು ಅವರಿಗೆ ಸಾಕಾಗಿ ಹೋಗಿದ್ದರಿಂದ. ತನ್ನ ಇಷ್ಟು ಕಾಲದ ಅಹಂಕಾರ, ವೈಭವ ಎಲ್ಲವೂ ಆ ಕ್ಷಣದಲ್ಲಿ ಕಳಚಿಬಿತ್ತು. ನನ್ನ ಇರುವಿಕೆಯು ಇಷ್ಟು ಬೇಗ ಅಳಿಸಿ ಹೋಯಿತಲ್ಲ ಎಂದು ಆತ್ಮವು ಅರಿತುಕೊಂಡಿತು. ನಿನ್ನೆಯವರೆಗೂ ನಾನು ಸಿಂಹವಾಗಿದ್ದೆ, ಇಂದು ಯಾರಿಗೂ ಬೇಡವಾದ, ಯಾರೂ ಹೆದರದ, ಕೇವಲ ಒಂದು ನೆನಪಾಗಿ ಮಾರ್ಪಟ್ಟಿದ್ದೇನೆ. ಇಮಾಮ್ ಅಲ್ಲಾಹು ಅಕ್ಬರ್ ಎಂದು ಹೇಳಿ ನಮಾಜ್ ಪ್ರಾರಂಭಿಸಿದರು. ಜನರು ಕೈಕಟ್ಟಿ ನಿಂತರು. ಆತ್ಮವು ಆಕಾಶದ ಕಡೆಗೆ ನೋಡಿತು. ಅಲ್ಲಿ ಶೂನ್ಯತೆ ಮಾತ್ರವಿತ್ತು. ಕೆಳಗೆ ಭೂಮಿಯಲ್ಲಿ ತನಗಾಗಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸಲು ತಾನು ಒಂದು ಒಳ್ಳೆಯ ಕೆಲಸ ಮಾಡಿದ ಒಬ್ಬ ಮನುಷ್ಯನೂ ಇಲ್ಲ ಎಂಬ ಸತ್ಯವು ಅವನನ್ನು ಭಯಭೀತಗೊಳಿಸಿತು. ಆ ಮಸೀದಿಯ ಅಂಗಳದ ಜನಸಂದಣಿಯ ನಡುವೆಯೂ ಅವನು ಅನುಭವಿಸುತ್ತಿದ್ದದ್ದು ಆಳವಾದ ಏಕಾಂಗಿತನ. ದೃಶ್ಯ 8. 6 ಅಡಿ ಮಣ್ಣು. ಮಸೀದಿಯ ಅಂಗಳದ ಆ ದೊಡ್ಡ ಮೈಲಾಂಜಿ ಮರದ ಕೆಳಗೆ 6 ಅಡಿ ಉದ್ದ ಮತ್ತು 4 ಅಡಿ ಆಳದಲ್ಲಿ ಒಂದು ಗುಂಡಿಯನ್ನು ಸಿದ್ಧಪಡಿಸಿ ಇಡಲಾಗಿದೆ. ಕಬರ್, ಅಂದರೆ ಸಮಾಧಿ. ಕೆಂಪು ಮಣ್ಣನ್ನು ಎರಡು ಬದಿಗಳಲ್ಲಿ ರಾಶಿ ಹಾಕಲಾಗಿದೆ. ಭೂಮಿಯ ಗರ್ಭದಂತೆ ಅದು ಬಾಯಿ ತೆರೆದು ನಿಂತಿದೆ. ಅದರ ಆಳದಲ್ಲಿ ಹೆಪ್ಪುಗಟ್ಟಿವ ಕತ್ತಲೆ ಮತ್ತು ತಂಪು ತುಂಬಿರುವುದನ್ನು ಆತ್ಮವು ನೋಡಿತು. ಮೃತದೇಹವನ್ನು ಕಬರ್ನ ಬಳಿ ಇಡಲಾಯಿತು. ಈಗ ಅದನ್ನು ಕೆಳಗೆ ಇಳಿಸಬೇಕು. ಅದಕ್ಕಾಗಿ ಬಲಿಷ್ಠರಾದ ಇಬ್ಬರು ಕಬರ್ನ ಒಳಗೆ ಇಳಿಯಬೇಕು. ಜನಸಮೂಹದಿಂದ ಒಬ್ಬ ಮನುಷ್ಯ ಹಿಂಜರಿಯದೆ ಮುಂದೆ ಬಂದು ಲುಂಗಿಯನ್ನು ಮಡಚಿ ಕಟ್ಟಿಕೊಂಡು ಆ ಗುಂಡಿಗೆ ಧುಮುಕಿದನು. ಬಶೀರ್. ಆತ್ಮವು ಆ ದೃಶ್ಯವನ್ನು ನೋಡಿ ನಡುಗಿಹೋಯಿತು. ತನ್ನ ಮನೆಯ ಕೆಳಗೆ ವಾಸಿಸುವ ಬಶೀರ್. ಒಂದು ಹಳೆಯ ನೆನಪು ಆತ್ಮವನ್ನು ಕಾಡಿತು. 8 ವರ್ಷಗಳ ಹಿಂದೆ ಬಶೀರ್ ತನ್ನ ಗೇಟಿನ ಮುಂದೆ ಬಂದು ಅಂಗಲಾಚುತ್ತಾನೆ, ಸಾಹೇಬ್ರೆ, ನನ್ನ ಅಮ್ಮನಿಗೆ ಹುಷಾರಿಲ್ಲ. ಆಂಬ್ಯುಲೆನ್ಸ್ ಮನೆಯಂಗಳದವರೆಗೆ ಬರಲು ನಿಮ್ಮ ಗೋಡೆಯ ಪಕ್ಕದಲ್ಲಿ ಸ್ವಲ್ಪ ಜಾಗ ಬೇಕಿತ್ತು. ಆ ಗೋಡೆಯನ್ನು ಕೆಡವಲು ಅನುಮತಿ ನೀಡಿ, ನಾನು ನಂತರ ಅದನ್ನು ಕಟ್ಟಿಕೊಡುತ್ತೇನೆ. ಅಂದು ತಾನು ನಗುತ್ತಾ ಹೇಳಿದ್ದು, ಏನಯ್ಯಾ, ನಾನು ಲಕ್ಷಗಟ್ಟಲೆ ಖರ್ಚು ಮಾಡಿ ಕಟ್ಟಿದ ಗೋಡೆಯದು. ನಿನ್ನ ಅಮ್ಮನನ್ನು ಹೊತ್ತುಕೊಂಡು ಹೋಗು. ನನ್ನ 1 ಅಡಿ ಜಾಗವನ್ನು ಕೂಡ ಗಾಡಿ ಓಡಿಸಲು ಬಿಡುವುದಿಲ್ಲ. ನನ್ನ ಜಾಗ, ನನ್ನ ಸಾಮ್ರಾಜ್ಯ.
ಅಂದು ಬಶೀರ್ ಅಳುತ್ತಾ ಹಿಂದಿರುಗಿದನು. ಅಮ್ಮನನ್ನು ಕುರ್ಚಿಯಲ್ಲಿ ಕೂಡಿಸಿ ಹೊತ್ತುಕೊಂಡು ಹೋಗಬೇಕಾಯಿತು. ಈಗ ಅದೇ ಬಶೀರ್ ಖಬರ್ನ ಒಳಗೆ ನಿಂತಿದ್ದಾನೆ. ತನ್ನ ದೇಹವನ್ನು ಸ್ವೀಕರಿಸಲು ಎರಡು ಕೈಗಳನ್ನು ಚಾಚಿ ನಿಂತಿದ್ದಾನೆ. ಅವನ ಶರ್ಟ್ ಮತ್ತು ಮುಖದಲ್ಲಿ ಕೆಮ್ಮಣ್ಣು ಅಂಟಿಕೊಂಡಿದೆ. ಮೇಲಿಂದ ಜನರು ಬಿಳಿ ಬಟ್ಟೆಯಲ್ಲಿ ಸುತ್ತಿದ ದೇಹವನ್ನು ನಿಧಾನವಾಗಿ ಕೆಳಗೆ ಇಳಿಸಿದರು. ಬಶೀರ್ ಅದನ್ನು ಗೌರವದಿಂದ, ಸ್ವಲ್ಪವೂ ನೋವಾಗದಂತೆ ಸ್ವೀಕರಿಸಿದನು. ಜಾಗ್ರತೆ, ತಲೆಯ ಭಾಗ ಈಚೆ ಕಡೆ, ನಿಧಾನವಾಗಿ ಎಂದು ಬಶೀರ್ ಮೇಲಿನವರಿಗೆ ಕೂಗಿ ಹೇಳಿದನು. ಅವನ ಬೆವರು ಮತ್ತು ಮಣ್ಣು ಆ ಬಿಳಿ ಬಟ್ಟೆಯ ಮೇಲೆ ಅಂಟಿಕೊಂಡಿತು. ಆತ್ಮವು ಭೋರೆಂದು ಅಳಲು ಶುರುಮಾಡಿತು. ಬಶೀರ್, ನಾನು ನಿನಗೆ ಒಂದು ಗಾಡಿ ಹೋಗಲು ದಾರಿ ಕೊಡಲಿಲ್ಲ. ಆದರೆ ನೀನು ನನಗೆ ಕೊನೆಯ ವಿಶ್ರಾಂತಿಗಾಗಿ ಜಾಗ ಮಾಡಿಕೊಟ್ಟೆಯಲ್ಲ. ನಾನು ನಿರಾಕರಿಸಿದ ದಾರಿಯೆಲ್ಲ ನೀನು ತೋಡಿದ ಈ ಗುಂಡಿಯೇ ನನ್ನ ಆಶ್ರಯ. ಬಶೀರ್ ಮೃತದೇಹವನ್ನು ಕಬರ್ನ ಲಹದ್ ಅರೆಯೊಳಗೆ ಮಲಗಿಸಿ ಮುಖವನ್ನು ಕಾಬಾದ ಕಡೆಗೆ ತಿರುಗಿಸಿದನು. ನಂತರ ಗಂಟುಗಳನ್ನು ಒಂದೊಂದಾಗಿ ಬಿಚ್ಚಿಟ್ಟನು. ಕೊನೆಯದಾಗಿ ಬಶೀರ್ ಆ ಮುಖದ ಕಡೆಗೆ ನೋಡಿದನು. ಆ ನೋಟದಲ್ಲಿ ಯಾವುದೇ ದೂರಿರಲಿಲ್ಲ. ಮಲಗಿಕೊಳ್ಳಿ ಸಾಹೇಬ್ರೆ, ಇನ್ನು ಇಲ್ಲಿ ಯಾರೂ ನಿಮ್ಗೆ ತೊಂದರೆ ನೀಡುವುದಿಲ್ಲ ಎಂದು ಹೇಳುವಂತೆ ಭಾಸವಾಯಿತು.
6 ಅಡಿ ಮಣ್ಣು, ಅದು ಮಾತ್ರವೇ ಈಗ ಸತ್ಯ. ತಾನು ವಶಪಡಿಸಿಕೊಂಡಿದ್ದ ಎಕರೆಗಳು, ಗಡಿವಿವಾದಗಳು, ಗೋಡೆಗಳು ಎಲ್ಲವೂ ಅಲ್ಲಿ ಮೇಲೆ ಅರ್ಥವಿಲ್ಲದೆ ಬಿದ್ದಿವೆ. ನನ್ನ ಜಾಗ ನನ್ನದಲ್ಲವಾಗಿತ್ತು. ಬಶೀರ್ ನನಗೆ ಕೊಟ್ಟ ಈ ಮಣ್ಣು ಈಗ ನನ್ನ ಮನೆ. ನಾನು ಸೋತು ಹೋಗಿದ್ದೇನೆ. ನನ್ನ ಅಹಂಕಾರ ಈ ಮಣ್ಣಿನಲ್ಲಿ ಕರಗಿ ಹೋಗುತ್ತಿದೆ. ಸಾವು ಯಾರಿಗೂ ಕಾಯುವುದಿಲ್ಲ. ಕೋಟ್ಯಾಧಿಪತಿಯಾಗಿರಲಿ ಅಥವಾ ಭಿಕ್ಷುಗರಾಗಿರಲಿ, ಅಂತಿಮ ಪ್ರಯಾಣದಲ್ಲಿ ಜೊತೆಗಿರುವ ಕಿಸೆಗಳಿಲ್ಲದ ಒಂದು ಬಿಳಿ ಬಟ್ಟೆ ಮಾತ್ರ. ಬ್ಯಾಂಕ್ ಬ್ಯಾಲೆನ್ಸ್, ಚಿನ್ನ, ಅಧಿಕಾರ ಯಾವುದೂ ಸಾವಿನ ದ್ವಾರವನ್ನು ದಾಟುವುದಿಲ್ಲ. ನಾವು ಬರಿಗೈಯಲ್ಲಿ ಬಂದೆವು, ಬರಿಗೈಯಲ್ಲಿ ಹಿಂತಿರುಗುತ್ತೇವೆ. ನಾನು ಯಾರ ಸಹಾಯವೂ ಇಲ್ಲದೆ ಬದುಕುತ್ತೇನೆ ಎಂಬುದು ಮನುಷ್ಯನ ದೊಡ್ಡ ಅಹಂಕಾರ. ಹುಟ್ಟಿನಿಂದ ಸಾವಿನವರೆಗೆ ನಾವು ಇತರರನ್ನು ಅವಲಂಬಿಸಿಯೇ ಬದುಕುತ್ತೇವೆ. ನಮ್ಮ ಅಂತಿಮ ಯಾತ್ರೆಯಲ್ಲಿ ನಮ್ಮನ್ನು ಸ್ನಾನ ಮಾಡಿಸಲು, ಹೊರಲು, ಮಣ್ಣಿಗೆ ಇಳಿಸಲು ಕೆಲವೊಮ್ಮೆ ನಾವು ಹೆಚ್ಚು ನೋವು ನೀಡಿದವರೇ ಮುಂದೆ ಬರಬಹುದು. ಮನುಷ್ಯನು ಮನುಷ್ಯನನ್ನು ಪ್ರೀತಿಸುವುದು ಪರಸ್ಪರರ ಅಗತ್ಯಗಳಿಗಾಗಿಯಲ್ಲ, ಬದಲಿಗೆ ಮನುಷ್ಯತ್ವದ ಹೆಸರಿನಲ್ಲಿರಬೇಕು. ಒಬ್ಬ ವ್ಯಕ್ತಿ ಸತ್ತಾಗ ಉಳಿಯುವುದು ಅವನು ಕಟ್ಟಿದ ಕಟ್ಟಡಗಳಲ್ಲ ಅಥವಾ ಹಣವಲ್ಲ, ಬದಲಿಗೆ ಇತರರ ಮನಸ್ಸಿನಲ್ಲಿ ಅವನು ಬಿಟ್ಟುಹೋದ ನೆನಪುಗಳು. ಅವನು ಒಳ್ಳೆಯ ಮನುಷ್ಯನಾಗಿದ್ದನು ಎಂದು ಒಬ್ಬರಾದರೂ ಹೃದಯದಿಂದ ಹೇಳಿದರೆ ಅದೇ ಜೀವನದ ಗೆಲುವು. ಇತರರ ಕಣ್ಣೀರನ್ನು ಒರೆಸಲು ಸಾಧ್ಯವಾಗದಿದ್ದರೆ ಅವರ ಸಾವಿನಲ್ಲಿ ಯಾರೂ ಪ್ರಾಮಾಣಿಕವಾಗಿ ಅಳುವುದಿಲ್ಲ. ಕ್ಷಮೆ ಕೇಳಲು ಮತ್ತು ತಪ್ಪುಗಳನ್ನು ಸರಿಪಡಿಸಲು ನಾಳೆಯವರೆಗೆ ಕಾಯಬೇಡಿ, ಏಕೆಂದರೆ ನಾಳೆ ನಮ್ಮ ಜೀವಿತಾವಧಿಯಲ್ಲಿ ಇರುತ್ತದೆಯೇ ಎಂದು ಯಾರಿಗೂ ಖಚಿತವಾಗಿ ಹೇಳಲು ಸಾಧ್ಯವಿಲ್ಲ. ಪ್ರೀತಿಯನ್ನು ವ್ಯಕ್ತಪಡಿಸಲು ಮತ್ತು ಕ್ಷಮಿಸಲು ಇಂದಿನ ದಿನವನ್ನೇ ಆರಿಸಿಕೊಳ್ಳಿ. ಅಹಂಕಾರವನ್ನು ಬಿಟ್ಟು ವಿನಯದಿಂದ ಬದುಕಿ. ನನ್ನದು ಎಂದು ಗೋಡೆಗಳನ್ನು ಕಟ್ಟಿ ರಕ್ಷಿಸುವ ಭೂಮಿ ಕೂಡ ನಮ್ಮ ಸ್ವಂತವಲ್ಲ. ಕೊನೆಗೆ ನಮಗೆ ಸಿಗುವುದು 6 ಅಡಿ ಮಣ್ಣು ಮಾತ್ರ. ಅದನ್ನು ಮತ್ತೊಬ್ಬರು ಬಂದು ಅಗಿದುಕೊಡಬೇಕಾಗುತ್ತದೆ. ಹಾಗಾದರೆ ಬದುಕಿರುವಾಗ ಈ ಗಡಿಗಳು ಏಕೆ? ಈ ದ್ವೇಷ ಮತ್ತು ವೈರತ್ವ ಏಕೆ?
ನೆನಪಿಡಿ, ಜೀವನ ಒಂದೇ ಬಾರಿ ಮಾತ್ರ. ಅದನ್ನು ಪ್ರೀತಿಸಿ, ಸಹಾಯ ಮಾಡಿ, ಇತರರಿಗೆ ಬೆಳಕಾಗಿ ಬದುಕಿ ಮುಗಿಸಿ. ಸಾವಿನ ನಂತರ ಪಶ್ಚಾತ್ತಾಪಪಟ್ಟರೆ ಪ್ರಯೋಜನವಿಲ್ಲ, ಏಕೆಂದರೆ ಆಗ ಸರಿಪಡಿಸಲು ಅವಕಾಶಗಳಿಲ್ಲ.